ಎಲ್ರಿಗೂ ನಮಸ್ಕಾರ. ಸಮುದ್ರ ಅಂದರೆ ಯಾರಿಗಿಷ್ಟ ಇಲ್ಲ? ನನಗಂತೂ ತುಂಬಾ ಇಷ್ಟ. ನಿಮಗೂ ಇಷ್ಟನೇ ಅಲ್ವಾ? ಹೌದು, ಇರುತ್ತೆ, ಎಲ್ರಿಗೂ ಇಷ್ಟ ಇರುತ್ತೆ. ಕಡಲ ತೀರದಲ್ಲಿ ಸಿಗೋ ಪ್ರಶಾಂತತೆ ಬೇರೆಲ್ಲೂ ಸಿಗೋದಿಲ್ಲ. ಸಮುದ್ರನ ನೋಡೋದೇ ಒಂದು ಚಂದ. ಹಾಗಂತ ಸಮುದ್ರನ ಮನೆಗೆ ತರೋಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ. ಆದರೆ ಮೇಣದ ಬತ್ತಿ ರೂಪದಲ್ಲಿ ತರ್ಬೋದಲ್ಲ? ಹೌದು, ಇದೇ ಒಂದು ಸಣ್ಣ ಪ್ರಯತ್ನನ ನಾನು ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಮಾಡಿದಾಗ ತುಂಬ ಕಷ್ಟ ಆಯಿತು, ಬಟ್ ಹೇಳ್ತಾರಲ್ಲ ಕಷ್ಟನೇ ಇಷ್ಟ ಆಗುತ್ತೆ ಅಂತ, ಅದೇ ರೀತಿ ನನಗೂ ಕೂಡ ಕೊನೆಯಲ್ಲಿ ಮೇಣದ ಬತ್ತಿನ ನೋಡಿದಾಗ ಸಿಕ್ಕಿದ ತೃಪ್ತಿ ಬೇರೆ ಯಾವ ಕೆಲಸದಲ್ಲೂ ಸಿಗೋದಿಲ್ಲ ಅಂತ ಅನ್ನಿಸ್ತು. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಬೆಂಬಲಿಸಿ. ಧನ್ಯವಾದ.